बीमारी का खर्चा बचाएं अच्छी आदतें और हमारे दस रुपए के सबसे बड़े लाइफ बॉय से।
ಸರ್ಕಾರದ ಮತ್ತು ಕ್ರೈಸದ ನಿರ್ದೇಶನನ್ವಯ ನಮಗೆ ಕೊಟ್ಟಿರ್ತಕ್ಕಂಥ ಮೆನು ಚಾರ್ಟ್ ಪ್ರಕಾರ ನಾವು ಪ್ರತಿ ದಿವಸ ಊಟೋಪಚಾರಗಳನ್ನು ಕೊಡ್ತಾಯಿದ್ದೀವಿ ಸರ್. ವಾರ್ಡನ್ರ ನೇತೃತ್ವದಲ್ಲಿ ಜೊತೆಗೆ ನಾವು ಕೂಡ ಮೇಲ್ವಿಚಾರಣೆ ಮಾಡ್ತಾ ಊಟೋಪಚಾರಗಳನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಮಕ್ಕಳಿಗೆ ಎಷ್ಟು ಬೇಕೋ ಆ ರೀತಿಯಲ್ಲಿ ನಾವು ಮಕ್ಕಳಿಗೆ ಊಟೋಪಚಾರದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ ಸರ್. ಜೊತೆಗೆ ಪ್ರತಿ ದಿವಸವೂ ಕೂಡ ಯಾವ ರೀತಿಯಾಗಿರ್ತಕ್ಕಂಥ ಊಟವನ್ನು ಕೊಡ್ತೀವಿ ಅಂತ ತಿಳ್ಕೊಂಡು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪ್ರಾಂಶುಪಾಲರು ಮತ್ತು ನಿಲಯ ಪಾಲಕರ ಗ್ರೂಪ್ನಲ್ಲಿ ಮಾನ್ಯ ಉಪನಿರ್ದೇಶಕರು ಕೂಡ ಇದ್ದಾರೆ. ಸೊ ಅಲ್ಲಿಯೂ ಕೂಡ ನಾವು ಪ್ರತಿ ದಿವಸದ ಆಹಾರ ಪದಾರ್ಥಗಳನ್ನ ಏನು ಕೊಟ್ಟಿದ್ದೀವಿ ಅಂತಕ್ಕಂಥ ವಿಚಾರವನ್ನು, ಯಾವುದು ಆಹಾರ ಪದಾರ್ಥ ಮಾಡಿದ್ದೀವಿ ಅವನ್ನೆಲ್ಲವನ್ನು ಕೂಡ ನಾವು ಗ್ರೂಪ್ನಲ್ಲಿ ಶೇರ್ ಮಾಡ್ತೀವಿ ಸರ್. ನಮ್ಮ ವಾರ್ಡನ್ರವರು ಅದರಲ್ಲಿ ಶೇರ್ ಮಾಡ್ತಾರೆ. ಒಟ್ಟಿನಲ್ಲಿ ನಮ್ಮ ಬಾಲಕರ ವಸತಿ ನಿಲಯದಲ್ಲಿ ಹದಿನಾಲ್ಕು ಶೌಚಾಲಯಗಳಿದ್ದಾವೆ ಸರ್. ಅದರಲ್ಲಿ P U C building construction ಮಾಡುವ ಸಮಯದಲ್ಲಿ ಸ್ವಲ್ಪ ನಾಲ್ಕು ಶೌಚಾಲಯಗಳಿಗೆ ತೊಂದರೆ ಆಗಿದ್ದರಿಂದ ಅಲ್ಲಿ ಸ್ವಲ್ಪ ತೊಂದರೆ ಆಗಿದೆ. ಅದರ ಜೊತೆಗೆ ಬಾಲಕಿಯರ ವಸತಿ ನಿಲಯದಲ್ಲಿ ಇರ್ತಕ್ಕಂಥ ಹದಿನಾಲ್ಕು ಶೌಚಾಲಯಗಳು ಕೂಡ ಇದ್ದಾವೆ, ಅವು ಸರಿ ಇದ್ದಾವೆ. ಇದನ್ನು ಮಾನ್ಯ ಜಿಲ್ಲಾ ಪಂಚಾಯತ್ ಸಿ ಒರವರ ಒಂದು ನೇತೃತ್ವದಲ್ಲಿ ಅನಿರ್ಬಂಧಿತ ಅನುದಾನದಲ್ಲಿ ಈ ವರ್ಷ ನಮ್ಗೆ ಎರಡು ಲಕ್ಷ ಮತ್ತು ಹತ್ತು ಲಕ್ಷ ಅನುದಾನವನ್ನು ಮಂಜೂರು ಮಾಡಿ ಹೊಸ ಶೌಚಾಲಯಗಳು ಮತ್ತು ಚರಂಡಿ ವ್ಯವಸ್ಥೆನ ನಿರ್ಮಾಣ ಆಗ್ತಕ್ಕಂಥ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗೈತೆ ಸರ್. ಅದು ಕೆಲಸವನ್ನು ಕೂಡ ತಾವು ವೀಕ್ಷಣೆ ಮಾಡ್ಬೋದು ಸರ್. ಸುಣ್ಣ ಬಣ್ಣ ಅಂತೂ ಆಗಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ನಮ್ಮ ವಸತಿ ಶಾಲೆ ಪ್ರಾರಂಭ ಆಗಿದೆ ಸರ್. ಅದಕ್ಕೆ ನಾವು ಹಳೆಯ ಕಟ್ಟಡ ಆಗಿರೋದ್ರಿಂದ ಮತ್ತೊಮ್ಮೆ ಸುಣ್ಣ ಬಣ್ಣವನ್ನು ಕೊಡಿರಿ, ಅದರ ಜೊತೆಗೆ ಇನ್ನೂ ಹಲವಾರು ನಮ್ಮ ಶಾಲೆಗಳಿಗೆ ಸೌಲಭ್ಯಗಳನ್ನು ಶಾಂಕ್ಷನ್ ಮಾಡಿರಿ ಅಂತ ತಿಳ್ಕೊಂಡು ದುರಸ್ತಿ ಆಗಿರ್ಬೋದು ಸರ್. ಆದ್ರೆ ಇಲ್ಲಿ ಏನೈತಿ, ಸುಣ್ಣ ಬಣ್ಣ ಆಗಿಲ್ಲ, ಒಂದು ಸಾರಿ ಆಗಿದ್ದು ಅದಕ್ಕೆ ನಾವು ಮತ್ತೊಂದು ಸಾರಿ ಸುಣ್ಣ ಬಣ್ಣವನ್ನು ಕೊಡಿರಿ ಅಂತ ತಿಳ್ಕೊಂಡು ಮಾಡಿಸ್ಕೊಡ್ರಿ ಅಂತೇಳಿ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಿಗೆ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಿಗೆ ನಾನು ಅಕ್ಟೋಬರ್ ರಜೆಯಲ್ಲಿ ಹೋಗಿ ಮನವಿ ಪತ್ರವನ್ನು ಕೊಟ್ಟಿದ್ದೀನಿ. ಪ್ರತಿ ತಿಂಗಳು ಕೂಡ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ ಸರ್. ಅಲ್ಲಿಯೂ ಕೂಡ ನಮ್ಮ ಕೇಂದ್ರ ಕಚೇರಿಯಿಂದ ಹಂತ ಹಂತವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆ ನಮ್ಮ ಕಾರ್ಯನಿರ್ವಾಹಕ ನಿರ್ದೇಶಕರು ಕೂಡ ನೀಡಿದ್ದಿದೆ ಸರ್. ಸೊ ಅದರ ಜೊತೆಯಲ್ಲಿ ಈಗ ನಾವು ಬಂದಾಗಿನಿಂದ ನಾವು ಸುಮಾರು ಹತ್ತು ತಿಂಗಳಿಂದ ಇಲ್ಲಿ ಪ್ರಾಚಾರ್ಯನಾಗಿ ಬಂದಿದ್ದಿದೆ ಸರ್. ಅಲ್ಲಿಂದ ಸೋಲಾರ್ ವಾಟರ್ ಹೀಟರ್ ದುರಸ್ತಿ ಇರ್ಬೋದು, ಅದರ ಜೊತೆಗೆ ಎಲ್ಲ ಟ್ಯಾಪು ನಲ್ಲಿಗಳನ್ನು ವ್ಯವಸ್ಥೆ ಮಾಡಿದ್ವಿ. ಅದರ ಜೊತೆಗೆ ಇದೊಂದು ಆಟದ ಬಯಲು ವಿದ್ಯಾರ್ಥಿಗಳಿಗೆ ಕಬಡ್ಡಿ, ಖೋ ಖೋ, ವಾಲಿಬಾಲ್ ಅದನ್ನು ನಮ್ಮ ಮಾನ್ಯ ಉಪನಿರ್ದೇಶಕರು ಕೂಡ ಜಿಲ್ಲಾ ಪಂಚಾಯಿತಿಯ ಮಾನ್ಯ ಸಿ ಇ ಅವರವ್ರ ಗಮನಕ್ಕೆ ತಂದರೆ ಅದನ್ನು ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿಸಿದ್ದಾರೆ ಸರ್. ಈ ಶೌಚಾಲಯಗಳು ಕೂಡ ಹೊಸದಾಗಿ ನಿರ್ಮಾಣ ಆಗ್ತಕ್ಕಂಥ ಕೆಲಸ ಕಾಮಗಾರಿ ಪ್ರಗತಿಯಲ್ಲಿದೆ ಸರ್. ನಾವು ಬಂದಾಗಿನಿಂದ ಶಾಲೆಯ ಅಭಿವೃದ್ಧಿ ಕುರಿತು ಸದಾ ಚಿಂತನೆ ಮಾಡ್ತಕ್ಕಂಥ ನಮ್ಮದು ವ್ಯಕ್ತಿತ್ವ ನಮ್ಮದು ಸರ್. ಈಗಾಗಲೇ ನಾವು ಏನು ಮಾಡಿದ್ವಿ ಅಂದ್ರೆ ಮಕ್ಕಳಿಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾಯಿದ್ದೀವಿ ಸರ್. ತಾವು ಕೂಡ ಗಮನಿಸಿರ್ಬೋದು, ಮಾನ್ಯ ಬಿ ಅವರನ್ನು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ನಮ್ಮ ಮಕ್ಕಳ ದಿನಾಚರಣೆ ದಿವಸ ಕರೆಸಿ ಅವ್ರ ಕಡೆಯಿಂದ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಕೂಡ ಹೆಚ್ಚಿಗೆ ಅಂಕಗಳನ್ನು ಗಳಿಸಲಿಕ್ಕೆ, ಅದ್ರ ಜೊತೆಗೆ ಯಾವ ರೀತಿಯಾಗಿ ಯಶಸ್ಸನ್ನು ಗಳಿಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಅವ್ರಿಗೆ ನಾವು ಮಾರ್ಗದರ್ಶನ ಕೊಡ್ತಿದ್ವಿ, ಕೊಡಿಸಿದ್ದೀವಿ ಸರ್. ಆನಂತರ ಮೊನ್ನೆ ಮಕ್ಕಳ ಸುರಕ್ಷತೆಯ ದೃಷ್ಟಿಕೋನದಿಂದ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟರ್ ಅವರನ್ನು ಕೂಡ ಕರೆಸಿ, ಪೊಲೀಸ್ ಸಿಬ್ಬಂದಿಯನ್ನು ಕರೆಸಿ ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಸಾಮಾನ್ಯ ಕಾನೂನು ಅರಿವು ತರಬೇತಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಪೋಕ್ಸೋ ಕಾಯ್ದೆ ಬಗ್ಗೆ ಕೂಡ ಮಕ್ಕಳಿಗೆ ತರಬೇತಿಯನ್ನು ಕೊಡಿಸಿದ್ದೀವಿ ಸರ್. ಇದೇ ಡಿಸೆಂಬರ್ನಲ್ಲಿ ನಾವು ಮಕ್ಕಳಿಗೆ ಕೊಡಿಸಿದ್ವಿ. ಅದರ ಜೊತೆಗೆ ರಸಮಂಜರಿ ಇರಲಿ ಅಂತ ತಿಳ್ಕೊಂಡ, ಮನರಂಜನೆ ಇರಲಿ ಅಂತ ತಿಳ್ಕೊಂಡ ನಾವು ಸರಿಗಮ ಖ್ಯಾತಿ ಹನುಮಂತ ಲಮಾನಿ ಅವರನ್ನು ಕೂಡ ಕರೆಸಿ ಒಂದು ದಿವಸ ಮಕ್ಕಳಿಗೆ ಸಂತೋಷವಾಗಿರ್ತಕ್ಕಂಥ ವಾತಾವರಣವನ್ನು ಉಂಟು ಮಾಡಿದ್ದೀವಿ ಸರ್. ಇನ್ನು ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ವಕೀಲರವ್ರನ್ನು ಅಥವಾ ಜಡ್ಜ್ ಸಾಹೇಬ್ರನ್ನು ಕೂಡ ಕರ್ಕೊಂಬಂದು ಕಾನೂನು ಅರಿವು ತರಬೇತಿ ಕಾರ್ಯಕ್ರಮ ಇರ್ಬೋದು, ಅದರ ಜೊತೆಗೆ ಯಾರಾದರೂ ಸಂಪನ್ಮೂಲ ವ್ಯಕ್ತಿಗಳನ್ನ ಇಲ್ಲಿ ಕರೆಸಿ ಒಳ್ಳೆ ರೀತಿಯಾಗಿ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವು ಈಗಾಗಲೇ ನಮ್ಮ ಕ್ರಿಯಾ ಯೋಜನೆಯನ್ನು ರೂಪಿಸಿ ಆ ಪ್ರಕಾರ ನಾವು ಮುಂದುವರಿತಾ ಇದ್ದೀವಿ ಸರ್.